ಅಪಘಾತದ ಕಾರಣಗಳ ಬಗ್ಗೆ ಯೋಚಿಸುವ ಮೊದಲು ಅವಲಂಬಿತರ ಬಗ್ಗೆ ಯೋಚಿಸಿ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಸಿ ಚಂದ್ರಶೇಖರ್ ಅವರು ಹೊನ್ನಾವರದಲ್ಲಿ ಹೇಳಿದರು.
Honnavara ಪಟ್ಟಣದ ತಗ್ಗುಪಾಳ್ಯದ ಜೀವನ್ ಜ್ಯೋತಿ ಐಟಿಐ ಕಾಲೇಜಿನ ಸಭಾಭವನದಲ್ಲಿ ಜಿಲ್ಲಾಡಳಿತ, ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು Honnavar ಹಾಗೂ ಪೊಲೀಸ್ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ರಸ್ತೆ ಸುರಕ್ಷತಾ ಮಾಸಾಚರಣೆ 2025 ಅಡಿಯಲ್ಲಿ ರಸ್ತೆ ಸುರಕ್ಷೆ ಜೀವನ ರಕ್ಷೆ ಅರಿವು ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಸಿ ಚಂದ್ರಶೇಖರ್ ಅವರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಕಾವ್ಯಾನಂದದ ಈ ನುಡಿಗಳೊಂದಿಗೆ ನಮ್ಮ ಇವತ್ತಿನ ಈ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ. ಎಲ್ಲರೂ ಚಪ್ಪಾಳೆಯ ಮೂಲಕ.
ಸುರಕ್ಷತಾ ಮಾಸಾಚರಣೆಯನ್ನು ಆಚರಿಸುವ ಮೂಲ ಉದ್ದೇಶ ಶಾಲಾ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವುದಾಗಿದೆ. ವಾಹನ ಚಲಾಯಿಸುವಾಗ ಸಮಯ ಪ್ರಜ್ಞೆ ತೋರಿ ಎಚ್ಚರಿಕೆಯಿಂದ ಚಲಾಯಿಸಿದರೆ ಅಪಘಾತ ತಡೆಯಬಹುದು. ಇತ್ತೀಚಿನ ದಿನದಲ್ಲಿ ಅಪಘಾತಕ್ಕೆ ರಸ್ತೆಯಲ್ಲಿ ಸುರಕ್ಷತಾ ನಿಯಮ ಪಾಲನೆ ಮಾಡದೇ ಇರುವುದಾಗಿದೆ. ಇದೇ ಜನವರಿಯಲ್ಲಿ ಹೊನ್ನಾವರದ ಶರಾವತಿ ಸೇತುವೆ ಮೇಲೆ ಮೂವರು ಮೃತಪಟ್ಟರು. ನಂತರ ಇನ್ನೊಬ್ಬ ಯುವತಿ ಮೃತಪಟ್ಟಳು. ಅರ್ಬೈಲ್ ಘಟ್ಟದಲ್ಲಿ 10 ಜನರು ಮೃತಪಟ್ಟರು. ಎಷ್ಟೆಲ್ಲ ಕುಟುಂಬಗಳು ಅನಾಥವಾದವು. ಅಪಘಾತದಿಂದ ಸತ್ತರೆ ಇಡೀ ಕುಟುಂಬ ಬೀದಿಗೆ ಬರುತ್ತದೆ. ಅವಲಂಬಿತರು ಅನಾಥವಾಗುತ್ತಾರೆ. ಬೈಕ್ ಸವಾರರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ. ಹೆಲ್ಮೆಟ್ ಇರುವುದು ತಲೆಯ ರಕ್ಷಣೆಗೆ ಹೊರತು ಹೇರ್ ಸ್ಟೈಲಿಗೆ ಅಲ್ಲ. ರಸ್ತೆ ನಿಯಮ ಕಟ್ಟುನಿಟ್ಟಾಗಿ ಪಾಲಿಸಿ ಎಂದರು.
ಈ ಕಾಲೇಜಿನಲ್ಲಿ ಹೇಳಬೇಕಾದ ಬಹಳ ಮುಖ್ಯವಾದ ವಿಚಾರ ಏನು ಅಂತಂದರೆ, ಮಕ್ಕಳು ಇಲ್ಲಿ ಎಲ್ಲ ಅಡಾಲ್ಸನ್ಸ್ ಇದ್ದೀರಿ, 18 ಹಿಂದೆ ಮುಂದೆ ಇರೋ ಮಕ್ಕಳೇ, ಹೌದಾ? 18ಕ್ಕಿಂತ ಕಡಿಮೆ ಇದ್ದಾರೆ, 18ರ ನಂತರ ಇದ್ದಾರೆ. ಪ್ರಾಪರಾಗಿ DL ತಗೊಂಡು ಹೆಲ್ಮೆಟ್ ಹಾಕ್ಕೊಂಡು ಇನ್ಶೂರೆನ್ಸ್ ಇರೋ ಗಾಡಿಗಳನ್ನೇ ಚಾಲನೆ ಮಾಡಬೇಕು. ಅದಕ್ಕಿಂತ ಮುಂಚೆ ಇವಾಗ ಮಕ್ಕಳಿಗೆ ಬಹಳ ಕ್ರೇಜು, ಬೈಕ್ ಅನ್ನೋದು ಬಹಳ ಕ್ರೇಜ್. ಇನ್ನೂ 18 ವರ್ಷ ಆಗಿರೋದಿಲ್ಲ, DL ಇರೋದಿಲ್ಲ, ಹೆಲ್ಮೆಟ್ ಅಂತೂ ಹಾಕೋದೇ ಇಲ್ಲ. ಯಾಕೆಂದರೆ ಹೇರ್ ಸ್ಟೈಲ್ ಹಾಳಾಗುತ್ತೆ. ಹೆಲ್ಮೆಟ್ ಹಾಕಿ ಕಡ್ಡಾಯ ಮಾಡಿರೋದು ಉದ್ದೇಶ ತಲೆ ಕಾಪಾಡಲಿಕ್ಕೆ, ನಿಮ್ಮ ಹೇರ್ ಸ್ಟೈಲ್ಗಲ್ಲ. ಹೇರ್ ಸ್ಟೈಲ್ ಏನು ಮಹಾ, ಇನ್ನೊಂದು ಸ್ವಲ್ಪ ನೀರು ಎಣ್ಣೆನ ಹಾಕ್ಕೊಂಡು ಒಂದ್ಸರಿ ಹಿಂಗೆ ಅನ್ಕೊಂಡು ಕ್ಲಾಪ್ ಮಾಡಿದ್ರೆ ಹೆಂಗೂ ಬರ್ತದೆ. ಆದರೆ ತಲೆನೇ ಹೋದರೆ, ತಲೆ ಕೂದಲು ಹೋದರೆ ಹೋಗಲಿ ಬರ್ತದೆ, ತಲೆನೇ ಹೋದರೆ ಜನ ದೇವಸ್ಥಾನಕ್ಕೆ ಹೋಗಿ ತಲೆ ಕೂದಲು ಮುಡಿ ಕೊಡ್ತಾರೆ ಭಕ್ತಿಯಿಂದ. ನನಗೇನಾದ್ರು ಆದರೆ ಈ ಸರಿ ಬಂದು ತಿರುಪತಿ ಗುಂಡು ಹೊಡಿಸ್ತೀನಿ, ಧರ್ಮಸ್ಥಳಕ್ಕೆ ಬಂದು ಗುಂಡು ಹೊಡಿಸ್ತೀನಿ ಅಂತ. ಯಾಕೆ ಹೇಳಿ? ಅದು ಮತ್ತೆ ಬರ್ತದೆ. ಒಂದು ವೇಳೆ ಬರಲ್ಲ ಅಂದಿದ್ರೆ, ಹೌದಾ? ಬರಲ್ಲ ಅಂತ ಏನಾದ್ರು ಕೊಡ್ತಿದ್ರೆ ಹೋಗಿ ದೇವಸ್ಥಾನಕ್ಕೆ. ಹಾಗಾಗಿ ಹೇರ್ ಸ್ಟೈಲ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದು ಮತ್ತೆ ಬರ್ತದೆ. ತಲೆನ ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ.
ಹೆಚ್ಚುವರಿ ಜೆಎಂಎಫ್ಸಿ ನ್ಯಾಯಾಧೀಶರಾದ ಈರಣ್ಣ ಹುಣಸಿಕಟ್ಟಿ ಮಾತನಾಡಿ, ರಸ್ತೆ ಪಕ್ಕದ ಸೂಚನಾ ಫಲಕದ ಬಗ್ಗೆ ಜಾಗೃತಿ ಇಲ್ಲದೆ ವಾಹನ ಅಪಘಾತವಾಗುತ್ತಿದೆ. ನಿಷ್ಕಾಳಜಿಯಿಂದ 90% ಅಪಘಾತಗಳಾಗುತ್ತಿದೆ. ವಾಹನ ಚಲಾಯಿಸುವಾಗ ಪ್ರತಿಯೊಬ್ಬರೂ ಸಂಚಾರಿ ನಿಯಮ ಪಾಲಿಸಬೇಕು. ಸಾಧ್ಯವಾದರೆ ಮುಂದಿನ ದಿನದಲ್ಲಿ ಪದವಿ ಕಾಲೇಜಿನ ಆವರಣದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಕ್ಯಾಂಪ್ ಮಾಡುವಂತೆ ಸಲಹೆ ನೀಡಿದರು.
ಯಾವುದೇ ಇನ್ನೊಬ್ಬನ ಬೈಕ್ ಇಸ್ಕೋತೀವಿ, ನಿಮ್ಮ ಕಡೆ ಲೈಸೆನ್ಸ್ ಇಲ್ಲ, ನಿಮ್ಮ ಫ್ರೆಂಡ್ ಒಬ್ಬನ ಬೈಕ್ ತೊಗೋತೀವಿ, ಅವ್ನು ತೊಗೊಂಡು ಆಕ್ಸಿಡೆಂಟ್ ಮಾಡ್ತಾನೆ, ನಿನಗೂ ಲಾಸು, ಆ ಬೈಕ್ ಕೊಟ್ಟಂಥ ನಿಮ್ಮ ಫ್ರೆಂಡ್ಗೂ ಲಾಸು. ಯಾಕೆ ಒಬ್ಬನ ಜೀವ ಹೋಯ್ತು, ಅವನೇ ಕಟ್ಟಬೇಕಲ್ಲ ಅಮೌಂಟು. ನೀವು ಕಟ್ಟಬೇಕು ಇಲ್ಲ ಅವ್ನು ಕಟ್ಟಬೇಕು, ಇಬ್ಬರಲ್ಲಿ ಒಬ್ಬ ಅಮೌಂಟ್ ಕೊಡಬೇಕು. ಇದನ್ನೆಲ್ಲ ಇದೆಲ್ಲ ಏನಾಗುತ್ತೆ ಅಂತಂದರೆ ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಕಡಿಮೆ ಏನು ಲೈಸೆನ್ಸ್ ಇಲ್ಲದೆ ನಡೆಯುತ್ತೆ ಹಾಗೆ ಹೀಗೆ ಅಂಥೇಳಿ. ಲೈಸೆನ್ಸ್ ತೊಗೊಂಡ್ರೆ ನಮಗೆ ಒಳ್ಳೇದು, ನಮ್ಮ ಕುಟುಂಬಕ್ಕೆ ಒಳ್ಳೇದು. ಇನ್ನೊಂದೇನಪ್ಪ ಅಂದರೆ ನಾನು RTO ಅಧಿಕಾರಿಗಳಲ್ಲಿ ಕೇಳ್ತೀನಿ, ಸುಬ್ಬಯ್ಯ ಹೆಗಡೆ ತಮ್ಮಲ್ಲಿ ಏನಾದ್ರು RTO ಅಧಿಕಾರಿಗಳಲ್ಲಿ ಏನಾದ್ರು ಒಂದು ಸ್ಕೀಮ್ ರೀತಿ ಪಾಲಿಸಿ ಇದ್ರೆ you have to approach the college. 18 ವರ್ಷ PUC ಮುಗಿದ ತಕ್ಷಣ ಡಿಗ್ರಿ ಅಡ್ಮಿಷನ್ ತೊಗೋತಾರೆ, SDM college ಆಗಲಿ ಅಥವಾ ಗೌರ್ಮೆಂಟ್ ಕಾಲೇಜ್ ಆಗಲಿ. ನೀವು ಒಂದು ಕ್ಯಾಂಪ್ ಮಾಡಿ, ಇನ್ ಕೇಸ್ ನಿಮ್ಮಲ್ಲಿ ಏನಾದ್ರು ಪಾಲಿಸಿ ಆ ರೀತಿ ಇದ್ದರೆ ನೀವು ಒಂದು ಕ್ಯಾಂಪ್ ಮಾಡಿ, ಹೀಗಿದೆ ಅಂತ ಕನ್ವೆ ಮಾಡಿ. ಇನ್ ಕೇಸ್ ಅಲ್ಲೇ ಅಪ್ಲಿಕೇಶನ್ ಕೊಡುವಾಗ ಅಪ್ಲಿಕೇಶನ್ ತೊಗೊಳ್ಳಿ, ಅವಾಗ ಟ್ರಯಲ್ ಕೊಡುವಾಗ ನಿಮ್ಮ ಇದಕ್ಕೆ ಬಂದು ಟ್ರಯಲ್ ಕೊಡು ಅಂತೇಳಿ ಆ ರೀತಿ ಏನಾದ್ರು ಇದ್ದರೆ ಆ ರೀತಿಯೂ ಲೈಸೆನ್ಸ್ ಮಾಡಿಕೊಡುವಲ್ಲಿ ತಾವು ಒಂದು ಹೆಜ್ಜೆ ಮುಂದೆ ಹೋಗಿ ಅಂತ ನನ್ನ ಆಶಾಭಾವನೆ. ಆ.
ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ರಸ್ತೆ ಸುರಕ್ಷತಾ ನಿಯಮಗಳ ಕರಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿ, ಲೈಸೆನ್ಸ್ ಇಲ್ಲದೆ ವಾಹನ ಚಲಾಯಿಸಬಾರದು, ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕು, ಅಪ್ರಾಪ್ತರಿಗೆ ವಾಹನ ಚಲಾಯಿಸಲು ಅವಕಾಶ ಕೊಡಬೇಡಿ, ಅವಕಾಶ ಕೊಟ್ಟರೆ ದಂಡ ಬೀಳುವುದು ಎಂದು ಪಾಲಕರಿಗೆ ಎಚ್ಚರಿಕೆ ನೀಡಿದರು.
ಇವು ಆಕ್ಸಿಡೆಂಟ್ ನೀವು ಸರ್ ಹೇಳಿದ್ರು ಯಲ್ಲಾಪುರದಲ್ಲಿ ಆಕ್ಸಿಡೆಂಟ್ ಆಗಿದೆ, ಯಾಕೆ ಆಗ್ತಾ ಇದೆ? ಇದಕ್ಕೆ ಕಾರಣ ಯಾರು? ನಾವೇ. ರೂಲ್ಸ್ ಫಾಲೋ ಮಾಡಲ್ಲ, ರೂಲ್ಸ್ ಫಾಲೋ ಮಾಡಲ್ಲ, ಅದರಿಂದ ಇವೆಲ್ಲ ಆಕ್ಸಿಡೆಂಟ್ ಆಗ್ತವೆ. ಅದಕ್ಕೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತಾರೆ. ನಾನು ಒಂದು ಕೆಲವು ಸ್ಲೋಗನ್ಸ್ ನಿಮಗೆ ಹೇಳಬೇಕಾಗಿದೆ. Live sooner, drive slower, live longer ಅಂತಾರೆ. ಅದೇ ರೀತಿ speed thrills but kills, drive but don't fly, do not use cell phone, ತಮಗೆಲ್ಲರಿಗೂ ಗೊತ್ತಿದೆ, while driving, do not mix drinking and driving, you can't get home unless you are safe. ಇವೆಲ್ಲ ಏನಿದೆ ಸ್ಲೋಗನ್ಸ್ ಆದರೆ ಸಹ ನಮ್ಗೆ ಮಾರ್ಗದರ್ಶಕ್ಕಾಗಿ ನಾವು ಅದನ್ನು ಫಾಲೋ ಮಾಡಿದರೆ ಮಾತ್ರ ನಮ್ಮ ಲೈಫ್, ನಮ್ಮ ಜೀವನ ನಮ್ಮ ಮೇಲೆ ಡಿಪೆಂಡ್. ಎಷ್ಟು ಜನ ಆಗ್ತಾರೆ ನಿಮಗೆ ಗೊತ್ತದ. ಏನಾದರೂ ಇಶ್ಯೂ ಆದ್ರೆ, ಆಕ್ಸಿಡೆಂಟ್ ಆದ್ರೆ ಒಂದು ಡೆತ್ ಆಗ್ಬೋದು, ಇಲ್ಲಾಂದ್ರೆ ಮೇಜರ್ ನಮ್ಗೆ ಇಂಜುರಿ ಆಗ್ಬೋದು.
ಪಿಎಸ್ಐ ಮಮತಾ ನಾಯ್ಕ್ ಮಾತನಾಡಿ, ಯುವಕರು ರಸ್ತೆ ನಿಯಮ ಪಾಲಿಸುತ್ತಿಲ್ಲ. ವಿಶೇಷವಾಗಿ ಕಾಲೇಜು ವಿದ್ಯಾರ್ಥಿಗಳು ರಸ್ತೆ ಅಪಘಾತದಿಂದ ಮೃತರಾಗುತ್ತಿದ್ದಾರೆ. ಎಲ್ಲರೂ ರಸ್ತೆ ನಿಯಮಗಳನ್ನು ಪಾಲನೆ ಮಾಡಬೇಕು ಎಂದರು.
ಕಡ್ಡಾಯವಾಗಿ ಧರಿಸ್ಬೇಕು. ಸೀಟ್ ಬೆಲ್ಟನ್ನು ಕಡ್ಡಾಯವಾಗಿ ಧರಿಸೋದ್ರಿಂದ ಏನು ಮಾಡ್ಬೋದು, ನಾವು ಅಪಘಾತವನ್ನು ಸ್ವಲ್ಪ ಮಟ್ಟಿಗಾದರೂ ಒಂಚೂರು ತಡಿಬೋದು.
ಅದಲ್ಲದೆ ಟ್ರಾಫಿಕ್ ಸಿಗ್ನಲ್ಸ್, ರಸ್ತೆಯಾದ್ಯಂತ ಏನಾಗಿರುತ್ತೆ, ಟ್ರಾಫಿಕ್ ಸಿಗ್ನಲ್ಸ್ಗಳಿರುತ್ತೆ. ಶಾಲೆ ಇದೆ, ಕಾಲೇಜ್ ಇದೆ, ಅಥವಾ ಟರ್ನಿಂಗ್ ಇದೆ, ಅಥವಾ ಇನ್ಯಾವುದೋ ಒಂದು ಸಿಗ್ನಲ್ಸ್ ಇರುತ್ತೆ, ಅದನ್ನು ಪಾಲನೆ ಮಾಡಬೇಕು. ಆಮೇಲೆ ಇದು ಡ್ರೈವ್ ಮಾಡುವಾಗ ಮೊಬೈಲನ್ನು ಯೂಸ್ ಮಾಡಬಾರ್ದು. ಮತ್ತು ಅತಿ ವೇಗವಾದ ಚಾಲನೆಯನ್ನು ಮಾಡಬಾರ್ದು. ಮತ್ತೇನಂತ ಹೇಳಿದ್ರೆ, ಇನ್ನೊಂದು ರಸ್ತೆಯಲ್ಲಿ ಏನಾಗ್ತದೆ, ಮಧ್ಯ ಮಧ್ಯದಲ್ಲಿ ವೆಹಿಕಲ್ಗಳು ನಿಂತಿರ್ತದೆ, ಅದನ್ನು ಚಾಲನೆ ಮಾಡುವಾಗ ನೋಡಬೇಕು. ಮುಂದಿರುವಂಥವ್ರು ಹೇಗೆ ಬರ್ತಾರಂತ ನಮಗೆ ಗೊತ್ತಿರೋದಿಲ್ಲ. ಗೊತ್ತಿರುತ್ತಾ? ಹಾಂ, ಮುಂದೆ ಯಾವುದೋ ವಾಹನ ಕೆಟ್ಟೋಗಿ ನಿಂತಿರ್ಬೋದು, ಅಥವಾ ಅವನು ಯಾವುದೋ ರೈಟ್ ಟರ್ನ್ ಕೊಡ್ಬೋದು, ಅಥವಾ ಇಂಡಿಕೇಶನ್ ಇಲ್ಲದೇನೆ ನಿಮ್ಗೆ ಏನು ಮಾಡ್ತಾನೆ ಅವನು ಇದು ಮಾಡ್ಬೋದು. ಆದ್ದರಿಂದ ನಿಮ್ಗೆ ಏನಾಗುತ್ತೆ, ಕಂಟ್ರೋಲ್ ತಪ್ಪಿ ಅಪಘಾತ ಆಗುವ ಸಾಧ್ಯತೆಗಳು ಇರ್ತದೆ. ಅದಲ್ಲದೆ ಏನು ಮಾಡಬೇಕು, ನೀವು ಎಲ್ಲಾದರೂ ಲಾಂಗ್ ಜರ್ನಿ ಮಾಡ್ತಾ ಇದ್ದರೆ ಏನು ಮಾಡಬೇಕು, ಪ್ರತಿ ಒಂದು ಗಂಟೆಗೆ ಒಂದು ವಿಶ್ರಾಂತಿಯನ್ನು ಪಡಿಬೇಕು. ಅದಲ್ಲದೆ ನಿಮ್ಮದು ಈಗ ಮನೆಯಲ್ಲಿ ಏನೋ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಗಂಡ ಹೆಂಡತಿ ಇರ್ಬೋದು, ತಂದೆ ತಾಯಿ ಇರ್ಬೋದು, ಅವ್ರ ಜೊತೆ ಜಗಳ ಮಾಡಿಕೊಂಡು ನೀವು ಬಂದಿರ್ತೀರ. ಆವಾಗ ಏನಾಗುತ್ತೆ, ಆ ಮೂಡೆಲ್ಲ ನಿಮ್ಮದು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಅಪಘಾತಗಳು ಹೆಚ್ಚಾಗುವ ಸಾಧ್ಯತೆಗಳು ಇರ್ತದೆ.
ಎಆರ್ಟಿಒ ಸುಬ್ರಾಯ್ ಹೆಗಡೆ ಮಾತನಾಡಿ, ವರದಿಯ ಪ್ರಕಾರ ದೇಶದಲ್ಲಿ ರಸ್ತೆ ಅಪಘಾತದಲ್ಲಿ ಪ್ರತಿ ವರ್ಷ 1.69 ಲಕ್ಷ ಜನರು ಸಾವನ್ನಪ್ಪುತ್ತಿದ್ದಾರೆ. ಅಂದರೆ ಪ್ರತಿದಿನ 460, ಪ್ರತಿ ತಾಸಿಗೆ 19 ಜನರು ಸಾಯುತ್ತಿದ್ದಾರೆ. ಅತಿ ವೇಗದ ವಾಹನ ಚಾಲನೆ, ಅಪಾಯಕರ ರೀತಿಯಲ್ಲಿ ವಾಹನ ಚಾಲನೆ ಮಾಡಬಾರದು ಎಂದರು.
ನಿಲ್ಲಿಸೋದ್ರ ಮೂಲಕ ಪರಿಹಾರ ಇದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಜನ ಎಚ್ಚರಗೊಳ್ಳಬೇಕು. ನಾವು ಬೇರೆಯದಕ್ಕೆಲ್ಲ ಎಚ್ಚರಗೊಳ್ತೇವೆ, ಬೇರೆ ವಿಷಯ ಯಾವುದಂತ ಹೇಳೋದು ಬೇಡ. ಏನೋ ಒಂದು ಸಣ್ಣ ಕೀಲಿ ಒತ್ತಡ ಸಾಕು, ಒಂದು ಮನುಷ್ಯ ಯಾವುದೋ ಒಂದು ಕಾರಣಕ್ಕೆ ಸತ್ತರೆ ಇಡೀ ದೇಶ ಒಂದಾಗ್ತದೆ. ಆದರೆ ದಿನನಿತ್ಯ ನಮ್ಮ ದೇಶದಲ್ಲಿ 400ರಿಂದ 500 ಜನ ಸಾಯ್ತಾ ಇದ್ದಾರೆ ಇಡೀ ದೇಶಾದ್ಯಂತ. ಆದರೆ ಯಾರು ಇದನ್ನು ಎಲ್ಲರೂ ಲಘುವಾಗಿ ಪರಿಗಣಿಸಿ ಬಿಟ್ಟರೆ ಸೀರಿಯಸ್ ಆಗಿ ಯಾರೂ ತಗೊಂಡಿಲ್ಲ. ಹಾಗಾಗಿ ನಾವು ನಮ್ಮ ಕಚೇರಿ ವತಿಯಿಂದ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ನಮ್ಮೆಲ್ಲರ ವತಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಸಹಿತ ಇದಕ್ಕೆ ಕೈಗೂಡಿಸಿದ್ದು, ಮತ್ತು ರೆವಿನ್ಯೂ, ಶಿಕ್ಷಣ ಇಲಾಖೆ ಇವೆಲ್ಲರ ಸಹಕಾರದಿಂದ ನಾವು, ನನ್ನ ಒಂದು ಆಸೆ ಇತ್ತು, ನಾವೆಲ್ಲ ಇಲಾಖೆ ಸೇರಬೇಕು. ಕೇವಲ RTO police ಇಬ್ಬರೇ ಬೇಡ, ನ್ಯಾಯಾಂಗ ಸೇರಬೇಕು, ಇದಕ್ಕೆ ರೆವಿನ್ಯೂ ಸೇರಬೇಕು, ಶಿಕ್ಷಣ ಇಲಾಖೆ, ಹೀಗೆ ಈ ಎಲ್ಲ ಇಲಾಖೆಗಳು ಸೇರಿ ನಾವು ಇನಿಷಿಯೇಷನ್ ಪ್ರಾರಂಭಿಸೋಣ. ಇದು ಮುಂದೆ ದೊಡ್ಡ ನಮ್ಮ ಹೊನ್ನಾವರದಲ್ಲಿ ಹೆಮ್ಮರವಾಗಲಿ. ನಾವು ಈಗಾಗಲೇ ನೋಡ್ತೇವೆ, ರಸ್ತೆಯಲ್ಲಿ ಬ್ರಿಡ್ಜದಲ್ಲಿ ಮೊನ್ನೆ ಅಷ್ಟೇ 3 ಜನ ಸತ್ತರು, ಅದು ಮರೆಯಾಗಿ ಮಾಸುವ ಮುನ್ನೆ ಇನ್ನೊಬ್ಬರು ಸತ್ತರು. ಆ ಅಂಕೋಲದಲ್ಲಿ ನೋಡ್ತೇವೆ, ಯಲ್ಲಾಪುರದಲ್ಲಿ ನೋಡ್ತೇವೆ. ಇದು ನಮ್ಮಲ್ಲಿ ಕಡಿಮೆ ಆಗಲಿ. ಬರೇ ದಂಡ ಹಾಕುವುದು RTO ಪೊಲೀಸರು ಅಥವಾ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮೂಲಕ ನಾವು ದಂಡವನ್ನು ಹಾಕುವುದ್ರ ಮೂಲಕ ಸಾಧ್ಯ ಇಲ್ಲ. ಇಲ್ಲಿ ಮುಖ್ಯವಾಗಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಫುಲ್ ಕೋರಮ್ ಆಗಿ ಎಲ್ಲರೂ ಆಗಮಿಸಿದ್ದು ಬಹಳ ಖುಷಿಯನ್ನು ಕೊಟ್ಟಿದೆ. ಇಂದಿನ ಇಂದಿನ ಸಮಾರಂಭದಲ್ಲಿ.
ಬಿಆರ್ಸಿ ವಿನಾಯಕ್ ಅವಧಾನಿ, ಜೀವನ್ ಜ್ಯೋತಿ ಕಾಲೇಜಿನ ನಿರ್ದೇಶಕ ಆಂಥೋನಿ ರಾಜು ಮಾತನಾಡಿದರು. ವೇದಿಕೆಯಲ್ಲಿ ಸರ್ಕಾರಿ ಅಭಿಯೋಜಕರಾದ ಸಂಪದಾ ಗುನ್ಗಾ, ಪೂರ್ಣಿಮಾ ನಾಯ್ಕ್, ಮೋಟಾರು ವಾಹನ ನಿರೀಕ್ಷಕ ರವೀಂದ್ರ ಕೆಎಸ್, ವಕೀಲರ ಸಂಘದ ಅಧ್ಯಕ್ಷ ವಿಎಂ ಭಂಡಾರಿ, ಕಾರ್ಯದರ್ಶಿ ಉದಯ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಮಾರ್ತೋಮಾ ಶಾಲೆಯ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು, ಜೀವನ್ ಜ್ಯೋತಿ ಐಟಿಐ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.